ಒಂದು ಪ್ರಮಾಣ ದಾಟದ ಮೇಲೆ ಬಾಡಿಗೆ ಬಂತು ಅಂದರೆ ಬಾಡಿಗೆ ಕೂಡ ಜಿ ಎಸ್ ಟಿ ಅಪ್ಲಿಕಬಲ್ ಆಗಿದೆ. ಆ ಏಯ್ಟೀನ್ ಪರ್ಸೆಂಟಲ್ಲೂ ಕೂಡ ಬಂದಿದ್ದು nine percent C G S T, nine percent S G S T ಅಂತ ಚಾರ್ಜ್ ಮಾಡ್ತಾ ಇದ್ದಾರೆ. ನೇಮಕಾತಿ ಆಗಿರುವಂಥ ಟ್ಯಾಕ್ಸನ್ನು ನಾನು ಇಪ್ಪತ್ತನೇ ತಾರೀಕು ಕಟ್ಟಬೇಕು. ಮುಂಚೆ ಇದಕ್ಕೆಲ್ಲಕ್ಕೂ ಸರಿಯಾಗಿರಲಿಲ್ಲ. ಒಂದು ಊರಿನಿಂದ ಇನ್ನೊಂದು ಊರಿಗೆ ಕಳಿಸ್ಬೇಕು ಅಂದರೆ ಇ ವೇ ಬಿಲ್ ಅನ್ನತಕ್ಕಂಥದ್ದು ಬರ್ತಾ ಇದೆ. ಈಗ ಇದರ ಮುಂಚೆಯಿಂದನೂ ಒಂದು ಸಮಸ್ಯೆ, ಒಂದು ಪ್ರಶ್ನೆ ಇದ್ದೇ ಇದೆ ಹಳೆಯ ಕಾಲದ ತೆರಿಗೆ ಪದ್ಧತಿಯಲ್ಲೂ ಈಗಲೂ. ಏನು, the salaried people are the most taxed people ಅಂತ ಇತ್ತು. ಯಾಕಂದರೆ ವ್ಯಾಪಾರಿಗಳು ಸಿಸ್ಟಮೇ ಇಲ್ಲ ಅಂತ. ಈಗ ವ್ಯಾಪಾರಿಗಳಿಗೆ ಅವನು ಮಾಡ್ತಕ್ಕಂಥ ಪ್ರತಿಯೊಂದಕ್ಕೂ ಕೂಡ ಟ್ಯಾಕ್ಸ್ ಇದೆ. ಈಗ ಒಂದು ಪ್ರಮಾಣ ದಾಟದ ಮೇಲೆ ಬಾಡಿಗೆ ಬಂತು ಅಂದರೆ ಬಾಡಿಗೆ ಕೂಡ ಜಿ ಎಸ್ ಟಿ ಅಪ್ಲಿಕಬಲ್ ಆಗಿದೆ. ಅದೇ ಥರ ರಾ ವೇರಿಯಸ್ ಕಮಾಡಿಟಿ ಮೇಲೆ ಕಮಾಡಿಟಿ ಬೇಸ್ಡ್ ಟ್ಯಾಕ್ಸೇಷನ್ ಅಂತ ಇದೆ. ವೇರ್ ಆಸ್ ಸರ್ವೀಸ್ ಅಂತ, ಸರ್ವೀಸ್ ಬಂದಾಗ ಸ್ಟ್ಯಾಂಡರ್ಡ್ ಏಯ್ಟೀನ್ ಪರ್ಸೆಂಟ್ ಅಂತಾರೆ. ಆ ಏಯ್ಟೀನ್ ಪರ್ಸೆಂಟಲ್ಲೂ ಕೂಡ ಬಂದಿದ್ದು nine percent C G S T, nine percent S G S T ಅಂತ ಚಾರ್ಜ್ ಮಾಡ್ತಾ ಇದ್ದಾರೆ. ಇದು ಯಾಕೆ ಬಂತು ಅಂದರೆ ಮುಂಚಿನ ಕಾಲದಲ್ಲಿ ಬಿಫೋರ್ ವ್ಯಾ ಜಿ ಎಸ್ ಟಿ, ಈಗ ನಾನು ಬೆಂಗಳೂರಿನಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ, whereas factory situated in Hosur, example ನಾನು ಹೇಳ್ತಾ ಇರೋದು. ಇಲ್ಲಿಯ ವ್ಯಕ್ತಿ ಹೊಸೂರು ಫ್ಯಾಕ್ಟ್ರಿಗೆ ಮೆಟೀರಿಯಲ್ ತೊಗೊಂಡೋದ್ರೆ ಕರ್ನಾಟಕ ರಾಜ್ಯಕ್ಕೆ ಟ್ಯಾಕ್ಸ್ ಪೇ ಮಾಡೋದು, ತಮಿಳ್ನಾಡಿಗೆ ಟ್ಯಾಕ್ಸ್ ಮಾಡೋದು ಅನ್ನೋ ಒಂದು ಸಮಸ್ಯೆ ಬರ್ತಿತ್ತು. ಆವಾಗ ಅವರು ತಂದಿದ್ದಂಥ ನಿಯಮಾವಳಿ ಏನಿತ್ತು, ಸಿ ಫಾರಮ್ ಅನ್ನೋ ಫಾರ್ಮ್ಯಾಟ್ ಮೂಲಕ ತೊಗೊಂಡಿದ್ದೇ ಆದರೆ ನಾಲ್ಕು ಪರ್ಸೆಂಟ್ ಚಾರ್ಜ್ ಮಾಡಿ ಅದನ್ನು ಕೇಂದ್ರ ಸರ್ಕಾರ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿತ್ತು Tamil Nadu state government based on their whatever transactions ಅಂತ. ಅಥವಾ ನಮ್ಮ ಹತ್ರ ಸಿ ಫಾರಮ್ ಇಲ್ಲ ಅನ್ನೋದಾದರೆ ಹತ್ತು ಪರ್ಸೆಂಟು ಆ ಪದಾರ್ಥದ ಮೇಲೆ ಬೇಸ್ಡ್ ಟ್ಯಾಕ್ಸೇಷನ್ ಇತ್ತು. ಅದು ಎಲ್ಲದನ್ನೂ ಇವಾಗ ರ್ಯಾಟಿಫೈ ಆಗೋಗಿದೆ. ಹೇಗೆ ಅಂದರೆ, wherever you do the business now it is uniform tax of within the state whatever the tax charged on the commodity. ಅಂದರೆ ಈಗ ಒಂದು ಪರ್ಟಿಕ್ಯುಲರ್ ಸರ್ವಿಸ್ ಟ್ಯಾಕ್ಸ್ ಅಂದರೆ ಏಯ್ಟೀನ್ ಪರ್ಸೆಂಟ್. ಅದೇ ಥರ ಒಂದು ಈಗ ಒಂದು ಪ ಗ್ರೀಸ್ ಅಂತ ಅಂದ್ಕೊಂಡ್ರೆ, ಅಥವಾ ನಮ್ಮ ಒಂದು ಇ ಎಮ್ ಅಂತ ಒಂದು ಪ್ರಾಡಕ್ಟ್ ಇದೆ, ಅದಕ್ಕೆ ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಅಂತ ಇದೆ, nine percent C G S T, nine percent S G S T ಅಂತ. ಅದನ್ನು ನಾನು ಇಲ್ಲಿಂದ ಹೊಸೂರಿನಲ್ಲಿರೋ ಒಂದು ಕಂಪನಿ ಕೊಟ್ಟರೆ ಯಾವ ಥರ ಅನ್ನೋ ಪ್ರಶ್ನೆ ಬರುತ್ತೆ. ಹೊಸೂರಿಗೆ ಕೊಟ್ಟಾಗ ಆವಾಗ no state level, no C G S G S T, it is only C G S T straight away eighteen percent, the tax remain same. ಅದನ್ನು ನಾನು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀನಿ, ಅವರು ನಮ್ಮ ಇಂಟರ್ ಸ್ಟೇಟ್ ಬಿಸ್ನೆಸ್ಸಲ್ಲಿ ಶೇರ್ ಮಾಡಿ ಕೊಡ್ತಾರೆ. ಸೊ ಈ ಥರ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿ, ಮುಂಚೆ ಇದನ್ನು ನಾವು ಮೂರು ತಿಂಗಳು ಆರು ತಿಂಗಳಿಗೆ ಕೊಡ್ತಾ ಇದ್ವಿ, ಕೊಟ್ಟಿದ್ದಕ್ಕೆ ಸರಿಯಾಗಿ ಮಾಹಿತಿಗಳು ಬರ್ತಿಲ್ಲ. ಈಗ ಪ್ರತಿ ತಿಂಗಳು ನಾವು ರಿ ಜಿ ಎಸ್ ಟಿ ರಿಟರ್ನನ್ನು ನಾನು ಖರೀದಿ ಮಾಡಿರುವಂತಹ ವಸ್ತುಗಳ, ಮಾರಾಟ ಮಾಡಿರುವಂತಹ ಇನ್ವಾಯ್ಸ್ ಬಿಲ್ಗಳ ಬಗ್ಗೆ ಹತ್ತನೇ ತಾರೀಕು ನಾನು ನನ್ನ ಬಿಲ್ನ ಸಬ್ಮಿಟ್ ಮಾಡಬೇಕು. ವೇರ್ ಆಸ್ ಕೆಲವು ಮಟೀರಿಯಲ್ ಟ್ರಾನ್ಸಿಟಲ್ಲಿದೆ, ಇದಾಗಿಲ್ಲ, ಏನಾಗಿದೆ, ಬರೋದಕ್ಕೂ ಟೈಮ್ ಇದೆ. ನನ್ನ ಕಸ್ಟಮರ್, ನನ್ನ ಗ್ರಾಹಕನಿಗೆ ತಲುಪಲಿಕ್ಕೆ ಅಂತ. ವೇರ್ ಆ್ಯಸ್ ನಾನು ಮಾಡಿರುವ ವ್ಯಾಪಾರ ಅಂದರೆ ನಾನು ಇಷ್ಟು ಕೊಂಡ್ಕೊಂಡೆ, ನಾನು ಇಷ್ಟು ವ್ಯಾಪಾರ ಮಾಡಿದೆ, ಕೊಂಡಿದ್ದು ಇಷ್ಟು ಪ್ರೈಸ್ಗೆ, ಸೇಲ್ ಮಾಡಿದ್ದು ಇಷ್ಟು ಪ್ರೈಸ್ಗೆ, ಇದರ ವ್ಯತ್ಯಾಸದ ಮೇಲೆ taxation eighteen percent or five percent ಅದೇನಿದೆ ಆ ಪ- ಪದಾರ್ಥದ ಮೇಲೆ ಆ, ನೀವು ನೇಮಕಾತಿಯಾಗಿರುವಂಥ ಟ್ಯಾಕ್ಸನ್ನು ನಾನು ಇಪ್ಪತ್ತನೇ ತಾರೀಕು ಕಟ್ಟಬೇಕು. ಮುಂಚೆ ಇದಕ್ಕೆಲ್ಲಕ್ಕೂ ಸರಿಯಾಗಿರಲಿಲ್ಲ. ಇವು ಹದಿನೇಳು, ಹದಿನೆಂಟು, ಹತ್ತೊಂಬತ್ತರವರೆಗೂ ಸಾಕಷ್ಟು ಗೊಂದಲಗಳಿತ್ತು. ಈವಾಗ ಪ್ರತಿಯೊಂದು ಆ, ನಿಮಿಷಕ್ಕೂ ಕೂಡ ನಮಗೆ ಆ, ಮಾಡಿದ ತಕ್ಷಣ ಒ ಟಿ ಪಿ ಅಂತ ಬರುತ್ತೆ. ದ ಯಾವುದೇ ಒಂದು ಜಿ ಎಸ್ ಟಿ ನಂಬರನ್ನು ನೀವು ರಿಜಿಸ್ಟರ್ ಮಾಡಿದ್ರಿ ಅಂದರೆ, ನಾನೇನು ಹೇಳಿದೆ, ಇನ್ಕಮ್ ಟ್ಯಾಕ್ಸ್ಗೆ ಪ್ಯಾನ್ ಕಾರ್ಡ್ ತೊಗೊಳ್ಬೇಕು. ವ್ಯಾಪಾರ ಮಾಡ್ತಿದ್ರೆ ಮುಂಚೆ ವ್ಯಾಪಾರಕ್ಕೆ ಆ ಅಂಗಡಿಯ ಸವಲತ್ತನ್ನು ಕಾರ್ಪೊರೇಷನ್ನಿಂದ ತೊಗೊಳ್ಬೇಕಾಗಿತ್ತು, ಶಾಪ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟ್ ಅಂತ. ತದನಂತರಲ್ಲಿ ವ್ಯಾಪಾರಿ ಕಮರ್ಷಿಯಲ್ ಅಂತ ಬಂದಾಗ, ಸೇಲ್ಸ್ ಅಂತ ಬಂದಾಗ, ಸರ್ವೀಸ್ ಅಂತ ಬಂದಾಗ ಜಿ ಎಸ್ ಟಿ ನೋಂದಣಿ ತೊಗೊಳ್ತೀವಿ. ಅದನ್ನು ತಗೊಂಡು ಅದರ ಮೂಲಕ ನಾವೇನು ವ್ಯಾಪಾರ ಮಾಡಿದ್ದೀವಿ ಅನ್ನೋ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅದಕ್ಕೆ ಕೆಲವೊಂದು ಇದರಲ್ಲಿ ಮ ಒಂದು ಊರಿನಿಂದ ಇನ್ನೊಂದು ಊರಿಗೆ ಕಳಿಸ್ಬೇಕು ಅಂದರೆ ಇ ವೇ ಬಿಲ್ ಅನ್ನತಕ್ಕಂಥದ್ದು ಬರ್ತಾ ಇದೆ. ಆ ಇ ವೇ ಬಿಲ್ ಅಂತ ಬಂದಾಗ ನಾವು ನನ್ನಿಂದ ಯಾರಿಗೆ ಹೋಗೋದು ಅಂತ ಮಾತ್ರ ಇತ್ತು ಇ ವೇ ಬಿಲ್ಗೆ. ಅದು ತಗೊಳ್ಳೋದು ಕಷ್ಟ ಇತ್ತು. ಹದಿನೇಳು ಹದಿನೆಂಟರಲ್ಲಿ ನಾವು ಸಾಕಷ್ಟು ಕಷ್ಟಪಟ್ಟಿದ್ದೀವಿ. ಮುಂದೆ ಹೋಗಿದ್ದ ದಿನಗಳಲ್ಲಿ ಅದು ಎಷ್ಟು ಸಿಂಪ್ಲಿಫೈ ಮಾಡಿದ್ದಾರೆ ಅಂದರೆ it is very easy to take it. ತಗೊಂಡ ತಕ್ಷಣ ಯಾರಿಂದ ಯಾರಿಗೆ ಹೋಯಿತು ಅಂತ ಎರಡೂ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ನವ್ರಿಗೆ ಒಂದು ಮೆಸೇಜ್ ಹೋಗುತ್ತೆ. Plus you can track the transaction between the points, ಅದು ಕೂಡ ಸಿಕ್ಕತ್ತೆ.